ಕೂಡ ಅಷ್ಟೇ ಪಾರಂಗತರವಾಗಿರ್ತಕ್ಕಂಥವ್ರು. ಆ ಸಂಸ್ಕೃತ ಪಾಠಶಾಲೆ ಇಡೀ ಕರ್ನಾಟಕದಾದ್ಯಂತನೂ ಕೂಡ ಹೆಸರನ್ನು ಪಡೆದಿರ್ತಕ್ಕಂಥದ್ದು. ಅಲ್ಲಿ ಯಾಕೆ ಅಂದರೆ ಕಾಶಿ, ಮಥುರಾ ಆ ಕಡೆಯಿಂದ ಎಲ್ಲ ಪಂಡಿತರನ್ನು ಕರೆಸಿ ಆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡಿಸ್ತಕ್ಕಂಥದ್ದು, ಉಚಿತವಾಗಿ ಕೊಡ್ತಕ್ಕಂಥದ್ದು, ಎಲ್ಲವೂ ಕೂಡ ಉಚಿತವಾಗಿಯೇ ಕೊಡ್ತಕ್ಕಂಥ ಸಕ್ರಿ ಕರಡೆಪ್ಪನವರು ಬಹಳ ದೊಡ್ಡ ದೊಡ್ಡ ಇತಿಹಾಸ ಪೂರ್ವಕವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು. ಈಗೇನು ನಾವು ಮಹತ್ವವಾಗಿರ್ತಕ್ಕಂಥ ಸ್ವಾಮಿಗಳಾಗಿರ್ಬೋದು, ಪಂಡಿತರಾಗಿರ್ಬೋದು, ಅವರೆಲ್ಲ ಸಕ್ರಿ ಕರಡೆಪ್ಪನವರ ಸಂಸ್ಕೃತ ಪಾಠಶಾಲೆ ಕಟ್ ಕಲ್ತಿರ್ತಕ್ಕಂಥ ಹೆಗ್ಗಳಿಕೆ ಆ ಸಂಸ್ಕೃತ ಪಾಠಶಾಲೆಗೆ ಇರ್ತಕ್ಕಂಥ. ಕವಿ ಹೇಳ್ತಾನೆ, ಅವ್ರು ಹೇಗಿದ್ರು ಅಂದ್ರೆ ದಾನಶೂರರಾಗಿದ್ರು, ದಾನಶೂರರಾಗಿದ್ರು. ಯಾರು ಬೇಡಿ ಬರ್ತಾರೆ ಅವರಿಗೆ ಭಾಗ್ಯವನ್ನೇ ಕೊಟ್ಟು ಕಳಿಸ್ತಕ್ಕಂಥ ಕೆಲಸ ಮಾಡೋರು. ಅವರಲ್ಲಿ ನಯ ಇತ್ತು, ವಿನಯ ಇತ್ತು. ವಿದ್ಯೆ ಇತ್ತು ಅಂದ್ರೆ ಅಲ್ಲಿ ವಿನಯ ಇರಬೇಕು, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಿದ್ದಯ್ಯ ಪುರಾಣಕ್ಕೆ ವಿದ್ಯೆ ಬಂತು, ವಿನಯ ಹೋಯ್ತು. ನಮಗೊಂಚೂರು ಏನು ಬಿ ಎಸ್ ಸಿ ಮಾಡಿರಂಗಿಲ್ಲ, ಎಮ್ ಎಸ್ ಸಿ ಏನದು ಸೈನ್ಸ್ ಇಂಜಿನಿಯರ್ ಆಗಿರಂಗಿಲ್ಲ, ಡಾಕ್ಟರ್ ಆಗಿರಂಗಿಲ್ಲ, ಅಥವಾ ಮತ್ತೊಂದು ಏನು ನೋಡ್ಬೇಕು ಇವರು, ಏ ಯಾರೂ ಇಲ್ಲ ಇಲ್ಲಪ್ಪ, ಯಾರೂ ಮಾಡೇ ಇಲ್ಲ ಅನ್ನೋಂಗೆ ಮಾಡ್ತಾರೆ, ಯಾರೂ ಮಾಡೇ ಇಲ್ಲ ಅನ್ನೋರ್ ಥರ ಮಾಡ್ತಿರ್ತಾರೆ. ಎಲ್ಲಿ ವಿದ್ಯೆಗೆ ವಿನಯ ಇರ್ತದೆ ಅದು ಭೂಷಣವಾಗಿರ್ತಕ್ಕಂಥದ್ದು. ವಿದ್ಯೆಯೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಅದರ ಜೊತೆ ಜೊತೆಗೆ ವಿನಯವೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸುಮ್ಮನೆ ತಮಾಷೆಗೆ ಹೇಳೋದು ಅಂತಂದ್ರೆ, ಒಬ್ಬ ಪಾಂಡ್ ಪಂಡಿತ ಹೊಳಿ ದಾಟಕತ್ತಿದ್ದ, ಪಂಡಿತ ಹೊಳಿ ದಾಟಕತ್ತಿದ್ದ. ಹೊಳಿ ದಾಟುವ ಹೊತ್ತಿನ ಸಂದರ್ಭದಲ್ಲಿ ಅವಾಗಿನ ಕಾಲದೊಳಗೆ ಈಗ ಹಡಗು ಇದ್ದ ಹಾಗೆ ಸಿಪ್ಪಿದ್ದ ಹಾಗೆ ಅವಾಗ ಇರಲಿಲ್ಲ. ಅವಾಗೇನೋ ಹುಟ್ಟದಲ್ಲೇ ಹೋಗ್ಬೇಕು. ಹುಟ್ಟು ಅಂತಾರೆ, ಈ ಕಡೆ ಏನಂತಾರೆ ಅದನ್ನೇ ಅಂತಾರಲ್ಲ, ಹುಟ್ಟು ಹಾಕೊಂಡು ಹೋಗೋದು. ಹೋಗೋ ಕಾಲಕ್ಕೆ ಅವನು ಕೇಳ್ತಾನೆ, ನೀವು ದುಡ್ಡು ಕೊಟ್ಟರೆ ನಾನು ಹೋಗಿ ಕರ್ಕೊಂಡು ಆ ಕಡೆ ಬಿಡ್ತೀನಿ ಅಂತಾನೆ. ಏ ನಾನು ದೊಡ್ಡ ಪಂಡಿತ ಇದೀನಿ ಅಂತ ನಾವು, ನೀವು ಯಾರ ಇದ್ರೆ ತಗೊಂಡು ನಾನೇನು ಮಾಡಲಿ, ನನ್ನ ಕಾಯಕ ಹುಟ್ಟಾಕೋದು, ನೀವು ನನಗೆ ರೊಕ್ಕ ಕೊಡಬೇಕು, ನಿಮ್ಮನ್ನು ಆ ಕಡೆ ಹೋಗಿ ಬಿಡ್ತೇನೆ. ಏನೋ ಮಾತಾಡ್ಕೊಳ್ತಾರೆ, ಹೋದ್ರು ಹೋಯ್ತು ಏನು ಇವನ ಕಡೆ ಏನು ಅಂತೇಳಿ ತಿಳ್ಕೊಂಡು ಗರ್ವದಿಂದ ಹೋಗಿ ಕೂತ್ಕೊಂಡ. ಅಲ್ಲೆಲ್ಲ ಒಂದೇ ತರವದಲ್ಲಿ ಇರ್ತಕ್ಕಂಥದ್ದು, ಒಂದೇ ಥರದಲ್ಲಿ ಆ ಹುಟ್ಟಿನಲ್ಲಿ. ಏ ನಾ ಪಂಡಿತ ಅದೀನಿ, ನನಗೆ ಬೇರೆ ಬೇಕು ಅಂತ ಏನೋ ಆಚಾರ್ಯರು ಬೇಕು ಅಂತ ಹೇಳಿ ತಿಳ್ಕೊಂಡು ಆ ಹುಟ್ಟು ಹಾಕ್ತಕ್ಕಂಥ ಮನುಷ್ಯ ಅವನಿಗೊಂಚೂರು ಅರಿವಿ ಗಿರ್ವಿ ಹಾಕಿ ಒಂದು ಚಿತ್ರಾಸನ ಹಾಕಿ ಅದ್ರ ಮೇಲೆ ಕೂರಿಸಿದ. ಅವ ಇವನಿಗೇನು ಅಂತಂದ್ರೆ, ಇಂಥ ಪಂಡಿತರು ನನ್ನ ಹುಟ್ಟಿನೊಳಗೆ ಹೊರಡ್ತಾ ಇದ್ದಾರಲ್ಲ, ಪ್ರಯಾಣ ಮಾಡ್ತಾ ಇದಾರಲ್ಲ ಅಂತ ಇವನಿಗೆ ಬಹಳ ಸಂತೋಷ. ಯಾರಿಗೆ? ಹುಟ್ಟು ಹಾಕೋವನಿಗೆ. ಅವನಿಗೆ ಬಹಳ ಸಂತೋಷ ಆಯ್ತು. ಇವನಿಗೇನಾಯ್ತು, ಅಲ್ಪ ವಿದ್ಯಾ ಮಹಾಗರ್ವಿ ಅನ್ನುವ ಹಾಗೆ ನಾನು ಏನೋ ಒಂದಷ್ಟು ತಿಳಿದಿದ್ದೀನಿ ಅಂತ ಅನ್ನೋನು, ಅವನೇನು ಇಂಥವನ ಜೊತೆ ನಾ ಹೊಂಟಿಲ್ಲ, ನನ್ನ ಹಣೆ ಬರೋ ಎಂತ ಸುಮಾರು ಅಂತ ಅವ ಯೋಚನೆ ಮಾಡ್ತಾನೆ. ಅವ ಯೋಚನೆ ಮಾಡ್ತಾ ಇದ್ದ. ಆಯ್ತು, ಹೊರಡ್ತು ಹುಟ್ಟು ಮಾತಾಡ್ತಾ ಏನೇನೋ ಏನೇನೋ ಮಾತಾಡ್ತಾ ಮಾತಾಡ್ತಾ ಗರ್ವದಿಂದ ಇವನು ಮಾತಾಡ್ತಾ ಮಾತಾಡ್ತಾ ಹೊರಟ. ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ, ವಿದ್ಯೆಗೆ ವಿನಯವೇ ಭೂಷಣ.
ಹೋಗೋ ಕಾಲಕ್ಕೆ ಹೊಳಿ ದಾಟಬೇಕು, ಹೊಳಿ ದಾಟಬೇಕು ಒಂದು ಪ್ರಾರಂಭ ಆಗೋ ಸಂದರ್ಭದಲ್ಲಿ ಹೊರಡ್ತು. ಆವಾಗ ಆ ಪಂಡಿತ ಕೇಳ್ತಾನೆ ಆ ಹುಟ್ಟು ಹಾಕೋವನಿಗೆ, ನಿನಗೆ ಅರ್ಥಶಾಸ್ತ್ರ ಬರುತ್ತದೆಯೋ ಅಂತ ಕೇಳ್ದ. ಇಲ್ಲ ಸ್ವಾಮಿ, ನನಗೆ ಯಾವ ಶಾಸ್ತ್ರನೂ ಬರಂಗಿಲ್ಲ, ಈ ಹುಟ್ಟು ಹಾಕೋದು ಬಿಟ್ಟರೆ ನನಗೆ ಬರ್ತೊಂದು ಬೇರೆ ಯಾವುದು ಬರಲ್ಲ ಅಂದ. ಓಹೋ, ನಿನಗೆ ಖಗೋಳಶಾಸ್ತ್ರ ಗೊತ್ತಿದೆಯೋ? ಗೊತ್ತಿಲ್ಲ ಸ್ವಾಮಿ. ನಿನಗೆ ವಿಜ್ಞಾನ ಗೊತ್ತಿದೆಯೋ? ನಿನಗೆ ಸಂಸ್ಕೃತ ಗೊತ್ತಿದೆಯೋ? ಹೀಗೆ ಎಲ್ಲ ಕೇಳ್ಕೊತ ಕೇಳ್ಕೊತ ಹೋಗ್ತಿದ್ದ. ಪ್ರತಿ ಸಂದರ್ಭದಲ್ಲಿ ಏನು ಹೇಳ್ತಾ ಇದ್ದ ಅಂದ್ರೆ, ನಿನಗೆ ಆ ಖಗೋಳಶಾಸ್ತ್ರ ಗೊತ್ತಿದೆ ಅಂದ್ರೆ, ಇಲ್ಲ ಸ್ವಾಮಿ. ಥೂ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿ ಅಂತಿದ್ದವ ಪಂಡಿತ. ಥೂ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿ. ನಿನಗೆ ಗಣಿತ ಗೊತ್ತಿದೆಯೋ, ಗಣಿತ ಶಾಸ್ತ್ರ ಗೊತ್ತಿದೆಯೋ? ಇಲ್ಲ ಸ್ವಾಮಿ. ಥೂ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿ. ಹಿಂಗೆ ಏನೇನೋ ಕೇಳ್ಕೊತ ಮಾತಾಡ್ತಾ ಮಾತಾಡ್ತಾ ನಡು ಹೊಳಿಗೆ ಹೊಳಿಗೋದ್ರು. ಜೋರ್ ಗಾಳಿ ಬೀಸಾಕತ್ತಿ, ನೀರು ಬರಾಕತ್ತಿತ್ತು, ನೀರು ಬರಾಕತ್ತಿತ್ತು. ಇವ ಅರ್ಧಕ್ಕೆ ಹೋದ ತಕ್ಷಣ ಸ್ವಲ್ಪ ಅಲ್ಲೇ ಸುತ್ತಾಕತ್ತು ಅದು, ಯಾಕಂದ್ರೆ ಗಾಳಿಗೆ ಮತ್ತು ಅದಕ್ಕೆ ಸುತ್ತಾಕತ್ತು. ಇನ್ನು ಈ ಹ ಈ ಏನು ಹುಟ್ಟು ಮುಳುಗ್ತದೆ ಅಂತ ಗೊತ್ತಾಯ್ತು ಅವನಿಗೆ. ಯಾರಿಗೆ? ಆ ಹುಟ್ಟು ಹಾಕೋನಿಗೆ. ಅವು ಗೊತ್ತಾಗ್ತದೆ, ಅವರವ್ರಿಗೆ ಸೂಚನೆಗಳು ಗೊತ್ತಾಗುತ್ತೆ, ಅವ್ರು ಯಾವ ಕಾಯಕದಲ್ಲಿರ್ತದೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಇವನೇನು ಇಷ್ಟೊತ್ತನ ತೂ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿ ಎಲ್ಲದಕ್ಕೂ ಶಾಸ್ತ್ರಕ್ಕೆ ಹೇಳಾಕತ್ತಿದ್ನಲ್ಲ, ಯಾವಾಗ ಜೋರ್ ಗಾಳಿ ಬೀಸಾಕತ್ತು, ಹುಟ್ಟು ಹಿಂಗೆ ಹಿಂಗೆ ತಿರ್ಗಾಡಕತ್ತು, ಇವ ಹಗರ್ಕ ಕೇಳಿದ, ಜೋರ್ ಕೇಳಿಲ್ಲ ಇವ, ಗೊತ್ತಿತ್ತು ಅವನ ಹಣೆ ಬರ ಇವಾಗ ಏನೈತಿ ಅಂತೇಳಿ. ಹಗರ್ಕ ಕೇಳ್ದ, ನಿಮಗೆ ಈಜು ಬರುತ್ತಿದೆಯೋ ಅಂತ ಕೇಳಿದವ. ಯಾರು? ಹುಟ್ಟಾಕವ. ನಿಮಗೆ ಈಜು ಬರುತ್ತೋ ಅಂತ ಕೇಳ್ದ. ಇಲ್ಲ, ನನಗೆ ಈಜು ಬರಂಗಿಲ್ಲ. ಹಂಗಾರೆ ತೂ ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಅಂದ್ರೆ ವಿದ್ಯೆಗೆ ವಿನಯ ಭೂಷಣವಾಗಿರ್ತಕ್ಕಂಥದ್ದು. ಅಕಸ್ಮಾತ್ ಏನೇನೋ ಮಾತಾಡ್ತದ, ಚಂದ ಮಾತಾಡ್ಕೋತ ನೀನು ಕಲಿಬೇಕಾಗಿತ್ತಪ್ಪ, ನೀನು ಇದನ್ನು ಕಲಿಬೇಕಾಗಿತ್ತು, ಹುಟ್ಟು ಹಾಕೋದ್ರಿಂದ ಬರೀ ಇಷ್ಟೇ ಆಗುತ್ತೆ, ನೀನು ಇನ್ನಷ್ಟು ಕಲಿತ್ರೆ ಏನೇನೋ ಅವನಿಗೊಂದು ಸ್ವಲ್ಪ ವಿದ್ಯೆಯನ್ನು ತಂದು ಕೊಟ್ಕೋತ ಕೊಟ್ಕೋತ ಹೋಗಿದ್ನಂದ್ರ ಅವ ಕಡಿಕ ಹುಟ್ಟು ಮುಳುಗಿದ್ರೆ ಚಿಂತಿಲ್ಲ, ಅವನು ತಂದು ದಡಕ್ಕೆ ಮುಟ್ಟಿಸ್ತಿದ್ದವ. ವಿದ್ಯೆಗೆ ವಿನಯ ಬಹಳ ಭೂಷಣವಾಗಿರ್ತಕ್ಕಂಥ, ವಿನಯವೇ ಬಹಳ ಭೂಷಣ ಆಗಿರ್ತಕ್ಕಂಥ. ಶಿಕ್ಷಕರಲ್ಲಿ ಇರ್ತಕ್ಕಂಥ ಸಾಮರ್ಥ್ಯ ಆ ರೀತಿಯಲ್ಲಿ ಇರ್ತಕ್ಕಂಥದ್ದು. ಪ್ರಾಥಮಿಕ ಶಿಕ್ಷಕರು ಅದನ್ನು ಕಲಿಸ್ತಾರೆ, ಅದನ್ನು ಕೊಡ್ತಾರೆ. ಬಹುಶಃ ನೀವೆಲ್ಲ ವಿದ್ಯೆಯನ್ನು ಕಲ್ತಿದ್ದೀರಿ. ನಿಮ್ಮ ಪ್ರೈಮರಿ ಸ್ಕೂಲ್ ಟೀಚರ್ ನೆನಪಿಟ್ಕೊಂಡಂಗೆ ಹೈಸ್ಕೂಲ್ ಟೀಚರ್ ಬಹಳ ಜನ ನೆನಪಿಟ್ಕೊಂಡಿರಂಗಿಲ್ಲ. ಹೈಸ್ಕೂಲ್ ಟೀಚರ್ನ ಏನೋ ಒಂದು ಸ್ವಲ್ಪ ಮಂದಿ ನೆನಪಿಟ್ಕೊಂಡ್ರೆ ಕಾಲೇಜ್ ಶಿಕ್ಷಕರನ್ನ ಬಹಳ ಜನ ಲೆಕ್ಚರರ್ಸ್ ನೆನಪಿಟ್ಕೊಳ್ಳೋಕ್ಕಿಂಗಿಲ್ಲ. ಪ್ರೈಮರಿ ಸ್ಕೂಲು ಶಿಕ್ಷಕರನ್ನ ಯಾಕೆ ನೆನಪಿಟ್ಕೊಳ್ತೇವೆ ಅಂತಂದ್ರೆ, ನಾವು ನಮ್ಮನ್ನ ಪ್ರಾರಂಭದಿಂದ ಅವರು ಕಲಿಸಿಕೊಟ್ಟಿರ್ತಾರೆ. ಕೇವಲ ಅಲ್ಲಿ ಶಿಕ್ಷಕರಾಗಿರಂಗಿಲ್ಲ, ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಕೂಡ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿರ್ತಾರೆ. ಗುರುರಾಜ್ ಕರಜಗಿಯವರು ಅವ್ರ ತಾತನ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಅಂದ್ರೆ ವಿನಯ ಎಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ವಿದ್ಯೆಗೆ ಅಂತಕ್ಕಂಥದ್ದು.
ಒಂದು ಸಾರಿ ಆಗಿನ ಕಾಲದೊಳಗೆ ಅವ್ರ ತಾತ ಇರ್ತಕ್ಕಂಥ ಕಾಲದೊಳಗೆ ಬಹಳ ಚಿಕ್ಕವರಂತೆ ಗುರುರಾಜ್ ಕರ್ಜಗಿ ಅವರು, ಬಹಳ ಚಿಕ್ಕವರು. ಒಂದು ಆ ಸಂದರ್ಭದಲ್ಲಿ ಏನು ಈ ಬರದ ಸಂದರ್ಭದಲ್ಲಿ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಯಾವುದೇ ಪದಾರ್ಥಗಳನ್ನು ಸಾಗಿಸೋದಿಲ್ಲ ಅಂತಕ್ಕಂಥ ಕಾನೂನೇನೋ ಇತ್ತಂತ, ಕಾನೂನೇನೋ ಇತ್ತು. ಆದರೆ ಅವ್ರ ಮಗಳು ಒಂದಿಷ್ಟು ಗರ್ಭವತಿ ಆಗಿದ್ದಾಳೆ, ಅವ್ರಿಗೇನೋ ಜೋಳನೋ ಏನೋ ಬೇಕಾಗಿತ್ತು, ತಗೊಂಡು ಹೋಗಕ್ಕಾಗಂಗಿಲ್ಲ, ತುಡುಗಿಲೆ ಒಯ್ಬೇಕು. ಅದನ್ನು ಹೆಂಗೆ ಒಯ್ಬೇಕು? ಚಾಪಿ ಒಳಗೆ ಜಮಖಾಣದೊಳಗೆ ಅದನ್ನು ಸುತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೊರಟಿದ್ರು. ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಇಳಿದ್ರು. ಇಳಿದ್ರಂತೆ ಇವ ಸ ಕೈಯಲ್ಲಿ ಒಂದು ಮಗು, ಒಂದು ಹೆಗಲ ಮೇಲೆ ಆ ಚೀಲ ಇತ್ತು. ಇನ್ನೇನು ಮುಂದೆ ಹೋಗಬೇಕು ಹೋಗಬೇಕು ಆ ಆ ತಾತ ಅನ್ನೋದ್ರೊಳಗನೆ ಯಾರೋ ಒಬ್ಬ ಪೊಲೀಸ್ ಬಂದು ಭುಜದ ಮೇಲೆ ಕೈ ಇಟ್ಟನಂತ. ಹೊಳ್ಳಿ ತಿರುಗಿ ನೋಡಿದ್ರೆ ಪೊಲೀಸ. ಅಜ್ಜನ ಕತಿ ಸಾಕಾಗಿ ಹೋಗ್ಬಿಟ್ಟಿತ್ತಂತ ಆಲ್ರೆಡಿ. ಯಾಕಂದ್ರೆ ತುಡುಗಿಲೆ ಒಯ್ಯಾಕತ್ತೀನಿ ಅನ್ನೋದು ಒಳಗಿತ್ತಲ್ಲ, ಕನ್ನಡದಲ್ಲಿ ಹೇಳ್ತೇವಲ್ಲ, ಕಳ್ಳನ ಮನಸ್ಸು ಹುಳ್ಳುಳಗ ಅನ್ನೋ ಹಾಗೆ. ಅವನಿಗೆ ಭಯ ಸ್ಟಾರ್ಟ್ ಆಯ್ತು, ಇನ್ನೇನು ಹಿಡಿತಾರೋ ಶಿಕ್ಷೆ ಹಾಕ್ತಾರೋ. ಐದುನೂರು ರೂಪಾಯಿ ಆಗಿನ ಕಾಲಕ್ಕೆ ಐದುನೂರು ರೂಪಾಯಿ ದಂಡ ಇತ್ತಂತ್ರಿ ಅದು. ಬರೀ ಒಂದು ಕಡೆಯಿಂದ ಒಂದು ಕಡೆ ಪದಾರ್ಥಗಳನ್ನು ಒಯ್ದ್ರೆ. ಅವ ಹೇಳ್ತಾನೆ ಪೊಲೀಸು, ಏನೂ ಕೇಳಲಿಲ್ಲ, ಅವ ಏನೂ ಮಾಡಲಿಲ್ಲ, ಸಾಹೇಬ್ರ ಕರೆ ಹಾಕ್ತಾರೆ ಬರ್ರಿ ಅಂದ್ರಂತ. ಇವನು ನೋಡಿ ಮೊದಲೇ ಟರ್ ಅಂದಿದ್ದವ. ಇನ್ನು ಅವ್ರು ಸಾಹೇಬ್ರು ಕರೀತಾರೆ ಬರ್ರಿ, ನಾನು ಇನ್ನೂ ಮುಗ್ದ ಹೋತು, ಇಲ್ರಿ ನಾವೇನು ತಪ್ಪು ಮಾಡಿಲ್ರಿ, ನಾ ಏನೂ ತಪ್ಪು ಮಾಡಿಲ್ರಿ ಅಂದ್ರಂತ. ನಮಗೇನು ಗೊತ್ತಿಲ್ರಿ, ಸಾಹೇಬ್ರು ಹೇಳ್ಯಾರ ಬರ್ರಿ ಅಂದಂತವ. ಸಾಹೇಬರು ನೋಡಾಕಂತ ಹೋದ್ರು, ಒಳಗಡೆ ಹೋದ್ರು. ಒಳಗಡೆ ಹೋದ್ರೆ ಆಗಿನ ಕಾಲದೊಳಗೆ ಕಲೆಕ್ಟರ್ ಮನೆ ಥರ ಇತ್ತು ಅದು, ಬಹಳ ಎತ್ತರ ಮಟ್ಟದ ಜಾಗದಲ್ಲಿ ಇರ್ತಕ್ಕಂಥವನು ಅವನು. ಹೋಗಿ ಸೋಫಾ ಗೀಫಾ ಎಲ್ಲವೂ ಇತ್ತು. ಅಲ್ಲಿ ನಾಲ್ಕು ಜನ ಆಳು ಕಾಳುಗಳು ಅಂದರೆ ಪೊಲೀಸರೆಲ್ಲರೂ ನಿಂತಿದ್ರು. ಇವನಿಗೆ ಭಯ ಶುರು ಆಯ್ತು, ಇನ್ನೇನೋ ಆಗುತ್ತೆ, ನನಗೇನೋ ಮಾಡ್ತಾರೆ ಅಂತ. ಒಬ್ಬ ಎತ್ತರದ ಮನುಷ್ಯ ನಿಂತಿದ್ದ, ಎತ್ತರದ ಮನುಷ್ಯ ನಿಂತಿದ್ದ ಆ ಕಡೆ ಹೊಳ್ಳಿ ಇವ್ರು ಹೋಗಿ, ಇಲ್ರಿ ಸರ, ನನ್ನ ತಪ್ಪಾಗೈತ್ರಿ ಸರ, ನನ್ನ ತಪ್ಪಾಗೈತ್ರಿ ಸರ, ಗೊತ್ತಾಗ್ಲಿಲ್ಲ ಸರ ಅಂತ ಇವ್ರು ಹೇಳಾಕತ್ತಿದ್ರು. ಅವನ ಸಾಹೇಬ್ ನೋಡಿ ಅವನೇ ಕಲೆಕ್ಟರ್ ಇರಬೇಕು ಅಂತೇಳಿ, ದೊಡ್ಡ ಸಾಹೇಬ್ ಇರಬೇಕು ಅಂತೇಳಿ. ಅವ ಯಾವಾಗ ಇವ್ರನ್ನ ನೋಡಿದ, ತಾತನ ನೋಡಿದ, ಕರಜ್ಗೆ ಅವರ ತಾತನ ನೋಡಿದ, ಉದ್ದಕ ಸಾಷ್ಟಾಂಗ ನಮಸ್ಕಾರ ಹಾಕಿದ್ನಂತವ. ಸಾಹೇಬ ಅಂದವನು ಉದ್ದಕ ಸಾಷ್ಟಾಂಗ ನಮಸ್ಕಾರ ಹಾಕಿದ್ದಂತ. ಅವ್ರಿಗೆಲ್ಲರಿಗೂ ಕೂಡ ಆಶ್ಚರ್ಯ, ಸಾಹೇಬ್ರಿಗೆಲ್ಲರೂ ನಮಸ್ಕಾರ ಮಾಡ್ತಾರೆ, ಸಾಹೇಬ್ರ ಈ ಮುತ್ಯಾಗ ನಮಸ್ಕಾರ ಮಾಡಿದ್ರೆ ಯಾರಿಗ ಆಶ್ಚರ್ಯ ಆಗಕ್ಕಿಲ್ಲ. ಆ ಆ ಅಜ್ಜಿಗ ಆಶ್ಚರ್ಯ ಆಯ್ತಂತ, ಏನು ಇವ ದೊಡ್ಡ ಸಾಹೇಬ ನನಗೆ ನಮಸ್ಕಾರ ಮಾಡಿದ್ನಲ್ಲ ಅಂತ. ನಮಸ್ಕಾರ ಮಾಡಿ ಯವ್ ಯವ್ ಎದ್ದು ಅವರನ್ನ ಎಬ್ಬಿಸಿ, ಆ ಆ ಹುಡುಗನನ್ನ ಎಬ್ಬಿಸಿ, ಯಾರಪ್ಪ ನೀನು ಅಂತ ಕೇಳಿದ್ನಂತ. ಸರ್ ನಾ ಯಾರು ಅಂತ ನಿಮ್ಗೆ ಗೊತ್ತಾಗ್ಲಿಲ್ಲನ್ರಿ ಅಂದಂತ. ಇಲ್ಲಪ್ಪ ನೀ ಯಾರು ಅಂತ ಗೊತ್ತಾಗ್ಲಿಲ್ಲ, ಕೈ ಮುಕ್ಕೊಂಡ ನಿಂತಿದ್ದೇವ ಅಲ್ಲಿ ತನ, ಯಾಕಂದ್ರೆ ತಪ್ಪಿತ್ತಲ್ಲ ತಪ್ಪಿತ್ತಲ್ಲ ಕೈ ಮುಕ್ಕೊಂಡು ನಿಂತ್, ನೀ ಯಾರು ಅಂತ ಗೊತ್ತಾಗ್ಲಿಲ್ಲ ನನಗಂದ. ನಾನ್ರಿ ನಿಮ್ಮ ಎಲ್ಲ ಅಂದಂತ.
ನಾನ್ರಿ ನಿಮ್ ಎಲ್ಲ ಅಂದಂತ. ಎಲ್ಲ ಅಂದ್ರೆ ಯಾರು ಅಂದಂತ. ಸರ್ ಇಂಥವ್ರ ಮಗ ರೀ ನಾನು. ನಾನು ನಮ್ಮಪ್ಪ ನನ್ನನ್ನು ಎಂಟನೇಕ ಕಸ ಹೊಡ್ಯಾಕ ಊರು ಸ್ವಚ್ಛ ಮಾಡಕ್ಕೆ ಕಳ್ಸಾಕತ್ತಿದ್ದ. ನಮ್ಮ ಅಪ್ಪನ ಬೈದು ನೀವು ನನ್ನನ್ನು ಕರ್ಕೊಂಡು ಹೋಗಿ ಪ್ರಾ ಪ್ರೈಮರಿ ಸ್ಕೂಲಿಗೆ ಹಚ್ಚಿದ್ರಿ. ಮುಂದೆ ಅವ ಬ್ಯಾಡ ಅಂತಂದ ಸಂದರ್ಭದೊಳಗೆ ಕೂಡ ಅವನ ಜಗಳಾಡಿ ನನಗೆ ಬಿಜಾಪುರ ಕಾಲೇಜ್ಗೆ ಹಚ್ಚಿದ್ರಿ. ಕಾಲೇಜ್ಗೆ ಹಚ್ಚಿ ಮುಂದೆ ನನಗೊಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಟ್ಟು ಇವತ್ತು ಈ ಜಿಲ್ಲೆಗೆ ನಾನು ಭಾಳ ದೊಡ್ಡ ಅಧಿಕಾರಿ ಆಗಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ನೀವು ರಿಬ್ಬು ಸರ, ಅದಕ್ಕೆ ನಿಮಗೆ ನಾನು ನಮಸ್ಕಾರ ಮಾಡಿದೆ ಅಂದಂತ. ಅವಾಗ ಇವ ಮಾಸ್ತರ್ ಹಿಂಗೇನು ಕೈ ಜೋಡಿಸಿದ್ದಲ್ಲ, ಪಡ್ಡನ ತಲೆ ಕಪಾಳಿಗೆ ಹೊಡೆದಂತ. ನೀನು ಅನ್ಲೇ ಎಲ್ಲ ಅಂದ್ರಂತವ್ರು. ಅಂದ್ರೆ ಅವನು ದೊಡ್ಡ ಸಾಯವಾದರೂ ಕೂಡ ಅವನಲ್ಲಿರ್ತಕ್ಕಂಥ ವಿನಯ ಬಹಳ ಎತ್ತರ ಮಟ್ಟಿಗೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ವಿದ್ಯೆಗೆ ವಿನಯ ಭೂಷಣವಾಗಿರ್ತಕ್ಕಂಥದ್ದು. ಸಿದ್ದೇ ಪುರಾಣಗಳು ಅದ್ರ ಹೇಳೋದು, ವಿದ್ಯೆ ಬಂತು ವಿನಯ ಹೋಯ್ತು, ಶ್ರದ್ಧೆ ಬಂತು ಸಮಾಧಾನ ಹೋಯ್ತು, ಸ್ವತಂತ್ರ ಬಂತು ಸೌಜನ್ಯವೇ ಹೋಯ್ತು. ಸಿದ್ದೇ ಪುರಾಣಗಳು ಸ್ವತಂತ್ರ ಬಂತು ನಮಗೆ, ನಮ್ಮಲ್ಲಿರ್ತಕ್ಕಂಥ ಸೌಜನ್ಯವೇ ಹೋಯ್ತು. ಮುಂದೆ ಹೇಳ್ತಾರೆ, ಎಷ್ಟು ದೊಡ್ಡ ಮಾತು ಹೇಳ್ತಾರೆ ಅಂದ್ರೆ, ನೀನು ಬಂದೆ ಸ್ವತಂತ್ರ ಧೀರೇ ಸಿದ್ದೇಶ್ವರ, ನೀನು ಬಂದೆ ನಾನು ಹೋದೆ ಅಂತ ಹೇಳ್ತಾರೆ. ಎಷ್ಟು ಚಂದ ಐತೆ ನೋಡ್ರಿ, ನೀನು ಬಂದೆ ನಾನು ಹೋದೆ ಅಂದ್ರೆ ಇವ್ರು ಯಾರೋ ಬಂದ್ರು ಅಂದ ತಕ್ಷಣ ನಾವು ಎದ್ದು ಹೋಗ್ತೀವಲ್ಲ, ಹಂಗಲ್ಲ. ಯಾವಾಗ ನಾನು ಅಂತಕ್ಕಂಥ ಅಹಂಕಾರ ಹೋಯ್ ಹೋಗುತ್ತೆ ಅಂತಂದ್ರೆ, ಭಗವಂತ ನನ್ನಲ್ಲಿ ಬಂದಂದ್ರೆ ನಾನು ಅಂತಕ್ಕಂಥ ಅಹಂಕಾರ ಹೋಗುತ್ತೆ ಅಂತಕ್ಕಂಥದ್ದು ಹೇಳೋದು. ವಿದ್ಯೆಗೆ ವಿನಯವೇ ಭೂಷಣವಾಗಿರ್ತಕ್ಕಂಥದ್ದು. ಅದನ್ನ ಬಳ್ಳಾರಿಯ ಸಕ್ರಿ ಕರಡೆಪ್ಪನವರು ಸದಾವಕಾಲ ಅವರಲ್ಲಿ ಸಂಪತ್ತಿದ್ರು ಕೂಡ ಅದನ್ನು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶಿಕ್ಷಣವನ್ನು ಕೊಡಲಿಕ್ಕೆ, ಆ ನಯ ವಿನಯ ಸಂಸ್ಕೃತಿಯನ್ನು ಕೊಡಲಿಕ್ಕೆ ಬಳಸ್ತಾ ಇದ್ರು ಬಳಸ್ತಾ ಇದ್ರು. ದಾನವಾಗಿ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ದಾನದ ಸ್ವರೂಪದಲ್ಲಿರ್ತಕ್ಕಂಥದ್ದು, ದಾನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ವಿದ್ಯಾದಾನ, ವಸ್ತ್ರದಾನ, ಗೋದಾನ ಮತ್ತು ಭೂದಾನಗಳು ಬಹಳ ದಾನದಲ್ಲಿ ಹೆಸರಾಗಿರ್ತಕ್ಕಂಥದ್ದು ಹೆಸರಾಗಿರ್ತಕ್ಕಂಥದ್ದು. ಸರ್ವಜ್ಞ ಬಹಳ ಸುಂದರವಾಗಿ ಹೇಳ್ತಾನೆ, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮ ಹೊಕ್ಕು ಪದ ಹೊಕ್ಕು ನೆರೆಮನೆಯ ಹೊಕ್ಕು ಸರ್ವಜ್ಞ ಅಂತಕ್ಕಂಥ ಮಾತು. ನಿನಗೆ ಯಾವಾಗ ಸಿರಿ ಇದೆ, ಸಂಪತ್ತಿದೆ, ಅನುಕೂಲ ಐತಿ, ಅವಾಗ ದಾನ ಮಾಡು. ಯಾವಾಗ ಯಾವಾಗ ಮಾಡ್ತೀನಿ ಅಂತಕ್ಕಂಥ ಕುಂತಿ ಅಂತಂದ್ರೆ ಅದು ಇರ್ತೈತೆ ಇಲ್ಲ ನಿನಗೆ ಥರ ಯಾರಿಗೆ ಗೊತ್ತು? ಯಾಕಂದ್ರೆ ಸಂಪತ್ತು ಅವೆಲ್ಲ ಬಹಳ ಚಂಚಲವಾಗಿರ್ತಕ್ಕಂಥದ್ದು, ಒಂದು ಕಡೆ ಸುಮ್ಮನೆ ಇರಂಗಿಲ್ಲ, ಒಂದು ಕಡೆ ಸುಮ್ಮನೆ ಇರಂಗಿಲ್ಲ. ಮೊದಲಿನ ಕಾಲದೊಳಗೆ ಹೆಂಗಿತ್ತು ಅಂದ್ರೆ ದಾನ ಮಾಡೋದು ದಾನ ಮಾಡೋದು ಇಂಥದ್ದೇನೋ ಕಾರ್ಯಕ್ರಮಗಳು ನಡೆದ್ರು ಅಂತಂದ್ರೆ ಸತ್ಯಯುಗದಲ್ಲಿ ಕೃತಯುಗದಲ್ಲಿ ದಾನ ಮಾಡೋ ಪದ್ಧತಿಗಳನ್ನು ಹೇಳ್ತೀನಿ ರೀ ನಾ. ಕೃತಯುಗದಲ್ಲಿ ಸತ್ಯಯುಗದಲ್ಲಿ ಹೇಗಿತ್ತು ಅಂತಂದ್ರೆ ಇಂಥದ್ದೊಂದು ಗೋಗವಾಡದೊಳಗೆ ಇಂಥ ಕಾರ್ಯಕ್ರಮ ನಡೆದೈತಿ ಅಂತಂದ್ರೆ ಬಹಳ ದೊಡ್ಡ ದೊಡ್ಡ ಶ್ರೀಮಂತರು ಅವರೆಲ್ಲ ಗೊತ್ತಾದ್ರು ಅಂತಂದ್ರೆ ಅವ್ರು ಇಲ್ಲಿಗೆ ಬಂದು ದಾನ ಕೊಡ್ತಿದ್ರೆ, ನಮ್ದೊಂದು ಹತ್ತು ಸಾವಿರ ಬರ್ಕೊಳ್ರಿ, ನಮ್ದೊಂದು ಐವತ್ತು ಸಾವಿರ ಬರ್ಕೊಳ್ರಿ, ನಮ್ದೊಂದು ಲಕ್ಷ ಕೊಡ್ರಿ, ಗೊತ್ತಾಯ್ತು ಅಂದ್ರೆ ಸತ್ಕಾರ್ಯ ನಡೆದಿದೆ ಅಂತಂದ್ರೆ ಅಲ್ಲಿ ಬಂದು ಕೊಡ್ತಕ್ಕಂಥದ್ದು.